ಶಂಕ್ರಿ, ನಾಷ್ಟ ಹಾಕೊಂಬರೋಗು. ನಾವು ನಾಷ್ಟ ತಿನ್ನಕ್ ಬಂದಿಲ್ಲ. ಮೊದ್ಲೇಕ ನಮ್ಮ ಸೊಸಿದು ಸಮಸ್ಯೆ ಬಗೆಹರಿಸ್ರಿ, ಹಿಂದಗಡೆ ಎಲ್ಲ ಅದು.
ಶಾಂತ್ರವ, ನಾ ಏನು ಹೊರಗೆ ಯಾರನ ಅಲ್ಲ, ನಾವು ಹೆಂಗದೀವಿ ಅನ್ನೋದು ನಿನಗೂ ಗೊತ್ತಿಲ್ಲನ ತಂಗಿ? ನೋಡುವ ಯಕ್ಕ, ಅದು ಸಂಬಂಧನ ಬ್ಯಾರೆಯವ, ಇದ ಬ್ಯಾರೆ. ಯಾಕಂದ್ರೆ ಆಕಿನೂ ತಂದೆ ತಾಯಿ ಸತ್ತು ಮಗಳವ, ನಮ್ಮ ಜವಾಬ್ದಾರಿ ಆಕಿ. ನಮ್ಮ ಗೀತಾಗ ಏನಾರು ಹೆಚ್ಚು ಕಡಿಮೆ ಆತಂದ್ರೆ ಯಾರು ಜವಾಬ್ದಾರಿವ? ಏನೋ ನಿನ್ನ ಮಕ ನೋಡಿ ನಾನು ಹಿಂದೆ ನೋಡಲಿಲ್ಲ ಮುಂದೆ ನೋಡಲಿಲ್ಲ, ಕೊಟ್ಟು ಬಿಟ್ನಿವ ನಾನು. ಈಗ ಏನು ಕೆಟ್ಟದ್ದಾಗೈತೆ? ನಾನು ಮೊಮ್ಮಗ ಚಲೋ ನೋಡ್ಕೊಂಡು ಹೊಂಟಾನಲ್ಲ. ಗೀತಾನ ಬಗ್ಗೆ ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಾ ಗೀತಾನ ಚಂದಾಗಿ ಇಟ್ಕೊಂದಿನಿ, ಕೇಳ್ರಿ ಬೇಕಂದ್ರೆ ಆಕಿನ. ನೀ ಚಂದಾಗಿ ಇಟ್ಕೊಂಡಿ ಆ ಮಾತು ಬೇರೆ. ಈಗ ನನ್ನ ಮೊಮ್ಮಗಳು ಹಿಂಗಂತ ಹೇಳಲ್ಲ, ಮತ್ತು ಯಾರಿಗೆ ಅದು ಸಮಾಧಾನ ಆಗತ್ತೆ ಹೇಳು.
ಬಾಮಲ್ಲಪ್ಪ.
ಬರ್ರಿ ಮಾವ್ರ, ಕುಂದ್ರ ಬರ್ರಿ. ಪರವ್ಗ ಬಾ ಅಂತ ಹೇಳಿದ್ದೆ, ಬರ್ಲಿಲ್ಲನ್ರಿ?
ಬರಾಕತ್ತಾಳವ. ನಮಸ್ಕಾರ ರೀ ಹಿರಿಯರ, ಆರಾಮದಿರಲ್ರಿ? ಭಾಳ ತತನ್ರಿ ಬಂದು?
ಇದ ಈಗ ಬಂದೀವ್ರಿ.
ಆರಾಮಲ್ರಿ ಎಲ್ಲ?
ಹಾಂ, ಆರಾಮದೀವ್ರಿ.
ಬರ ಪರವ, ಬಾ ಕುಂದ್ರ ಬಾ. ಬಾರ ಇತ್ತಾಗ.
ಇಲ್ಲಿ ಬಿಡೆಯವ್ವ, ಅಲ್ಲಿಂದ ನಡ್ಕೊಂತ ಬರೋವಾಗ ಸಾಕ್ ಬೇಕಾತ. ಇಲ್ಲೇ ಸುಳು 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 ಗಾಳಿ ಬಿಟ್ಟತ್, ಇಲ್ಲೇ ಕುಂತ್ ಬಿಡ್ತೀನಿ ಬಿಡು. ಈಗ ಆರಾಮದಿಯಾ?
ಹ್ಞೂ ತಂಗಿ, ಆರಾಮದೀನಿ ನೋಡಿ. ನೀವು ಆರಾಮದಿರಲ್ಲ? ಏನ ಆಪ್ರೇಷನ್ ಆತಂತಲ್ಲ ತಂಗಿ, ಈಗ ಹೆಂಗದಿ?
ಹ್ಞೂ, ಆರಾಮದೀನಿ ನೋಡ್ರಿ. ದ್ರಾಕ್ಷಾಣ್ಯವ ಗೀತವ ಎಲ್ಲಿದಾರ ಕಾಣನವಲ್ರ?
ದ್ರಾಕ್ಷಿಣಿವ ಹೆಸರು ಬುಡ್ಡಿ ಬಿಡ್ಸಾಕ್ ಹೋಗ್ಯಾಳ. ಬ್ಯಾಡ ಅಂದ್ರು ಕೇಳಿಲ್ಲ. ಅವು ಜ್ವಾಳದಾಗ ನಡು ನಡು ಅವು ಅಲ್ಲಿ ಒಂದು ಇಲ್ಲಿ ಒಂದು ಇವನ್ನ ಹೆಸರು ಇದನ್ನ ಹಾಕಿದ್ವ್ಯಾ, ಅದು ಅವು ಬುಡ್ಡಿ ಬಂದವ, ಬಿಡಿಸ್ಕೊಂಬರಕ್ಕೆ ಹೋಗಿನ ಅಂದ. ತಾನು ಓಡ್ ಹೋಗ್ಯಾಳ ನೋಡು, ಬ್ಯಾಡ ಅನ್ನೋಕಲೆ.
ಇಲ್ಲಿ ಬಿಡು, ಮಾಡುವಲ್ರಕ್ಕ. ಒಂದಿಟ್ಟು ಮೈ ಕೈ ಹರವಾಳಾಗತ್ತ. ನಾಳೆ ಹೆರಿಗೆ ಹಾಕು ಮುಂದಾಗ ತ್ರಾಸಾಗಂಗಿಲ್ಲ. ಇವು ಕುಂತಲ್ಲೇ ಕುಂತ್ರ ಮೈ ಬಿಗ್ದಂಗ ಆಕತಿ, ಮುಂದ ಹಡಿ ಮುಂದಾಗ ತ್ರಾಸ ಭಾಳ ಆಗತ್ತ.
ಗೀತಾವ ಶಟ್ಕೊಂಡ್ ಕುಂತ್ಬಿಟ್ಟ. ಒಬ್ರು ಕೂಡ ಮಾತಾಡವಳ ಪಾರವ. ಒಂದು ಊಟ ಇಲ್ಲ, ಒಂದು ಏನಿಲ್ಲ, ಗಪ್ ಚುಪ್ ಕುಂತ್ಬಿಟ್ಟ ಅವನು.
ಸ್ವಾದಿಗೇಡಿ ಊಟ ಪಾಟ ಮಾಡ್ಬೇಕಿಲ್ಲ.
ಏ, ಊಟ ಗೀಟ ಹೆಂಗೆ ಮಾಡ್ತಾಳ್ರಿ ನಮ್ಮ ಸೊಸಿ? ಪಾಪ ಆಕಿ ಜೀವನ ಹಾಳಾಗ್ ಹೊಂಟತಿ, ಹೆಂಗೆ ಮಾಡ್ಬೇಕಾಕಿ?
ಸಮಾಧಾನ ತಗೋರಿ. ಇಲ್ಲೇ ಜಗಳ ಮಾಡುವಂಥದ್ದು ಏನೂ ಇಲ್ಲ. ಇಲ್ಲಿ ನಾವು ನಾವು ಅದೀವಿ, ಮತ್ತು ಜಗಳ ಮಾಡುವಂಥದ್ದು ಏನೈತಿ? ಸಮಾಧಾನವಾಗಿ ಬಗೆಹರಿಸೋಣಂತ ಸಮಸ್ಯೆನ.
ನೋಡಪ್ಪ, ನೀವು ಹೆಣ್ಣು ಗಂಡು ಹಡ್ದಾರದಿರಿ. ಹಾಂ, ನಿಮಗೂ ಎಲ್ಲ ಗೊತ್ತಿದ್ದಿದ್ದು ಮಾತೈತಿ. ಈಗ ನನ್ನ ಮೊಮ್ಮಗಳು ಕತಿ ಹೆಂಗೆ ಹೇಳ್ಬಿಡ್ರಿ. ನೀವು ಹೇಳ್ಬಿಟ್ರಿ, ಆ ಹೆಣ್ಮಕ್ಳು ಹೊಳೆ ಬರಂಗಿಲ್ಲ, ಅದೇನೋ ಡೈವರ್ಸ್ ಆಗೈತಿ, ಅದು ಇದಾಗೈತಿ, ಈಗ ಇದಾಗೈತಿ ಅಂದ್ರಿ. ನಾವು ಹಿಂದೆ ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ, ಮನೆ ಅಂತವಲ್ಲಿ ಅಂತೇಳಿ ಕೊಟ್ಟು ಬಿಟ್ಟಿವಿ. ಈಗ ನೋಡಿದ್ರ ಆನಂದಪ್ಪನ ಮೊದಲೇ ಹೆಂಡತಿ ಹೊಳ್ಳಿ ಬಾಳೆ ಮಾಡಕ್ ಬರ್ತೀನಿ ಅಂತಾಳಂತ. ಮತ್ತು ನಮ್ಮ ಮೊಮ್ಮಗಳು ಹೆಂಗೆ ಸಹಿಸ್ಕೊಂಡಿರ್ತಾಳ ಹೇಳ್ರಿ ನೋಡುನು.
ನಿಮ್ಮ ಕಷ್ಟ ಏನು ಅನ್ನೋದು ನನಗೆ ಅರ್ಥ ಆಗತ್ತತಿ.
ನೋಡ್ರಿ, ಆ ಥರ ಏನೂ ಆಗಂಗಿಲ್ಲ. ನೀವು ಅನ್ಕೊಂಡಂಗೆ ಯಾವುದೇ ಥರದಂಥ ತೊಂದರೆ ಆಗಂಗಿಲ್ಲ. ಅದಕ್ಕೆ ನಾ ಭರವಸೆ ಕೊಡ್ತೇನೆ.
ಬಾಯಿ ಮಾತಿಲ್ಲ ಹೇಳೋದಲ್ರಿ ಹಿರಿಯರದು. ನಾಳೆ ಏನಾರ ಹೆಚ್ಚು ಕಡಿಮೆ ಆತು, ಆನಂದಪ್ಪನ ಮೊದ್ಲೇ ಹೆಂಡತಿ ಬಂದು ಮನ್ಯಾಗ ಕುಂತ್ಲು, ನನ್ನ ಸೊಸಿ ಏನ್ ಮಾಡ್ಬೇಕು ಹೇಳ್ರಿ ನೋಡೋಣ. ಈಗೆಲ್ಲ ಅಂತೀರಿ, ನಾಳೆ ನೀವ ಮಾತು ಬಂತಂದ್ರ ಹೊಂದ್ಕೊಂಡ್ ಹೋಗ್ಬಿಡವ, ಏನಾಗತ್ತ, ಇಬ್ರು ಹೊಂದ್ಕೊಂಡ್ ಬಾಳೆ ಮಾಡ್ರಿ ಅಂತ ಹೇಳ್ಬಿಡ್ತೀರಿ.
ನೀವು ಹೆಂಗೆ ವಿಚಾರ ಮಾಡ್ತೀರಿ? ಕಾನೂನು ಪ್ರಕಾರ ಅವರಿಬ್ಬರು ಡೈವರ್ಸ್ ತೊಗೊಂಬಿಟ್ಟಾರ, ಈಗ ಹೊಳ್ಳಿ ಹೆಂಗೆ ಬರ್ತಾರ್ರಿ?
ಮತ್ತ ಆ ಏನ್ ಮಾಡ ಅಂತಾಳ ಅಂತಲ್ರಿ, ಈಗ ನನ್ನ ಸೊಸಿ ಹತ್ಕೊಂತ ಕುಂತಾಳ, ಹೆಂಗ್ ಮಾಡುದು?
ನಮ್ಗೆ ಗೀತಾವ್ ಫೋನ್ ಹಚ್ಚ ಹಚ್ಚಳವ, ನನಗೆ ಒಟ್ಟ ಸಮಾಧಾನ ಇಲ್ಲ. ಅದು ತಾಯಿ ತಂದೆ ಕಳ್ಕೊಂಡು ತಬ್ಲಿ ಏನೋ ನಾವು ಕೊಟ್ಟು ಬಿಟ್ವಿ. ಈಗ ಹಿಂಗತಿ ಅನ್ನೋಣ ಹೆಂಗೆ ಇದಾಗುತ್ತೆ ಹೇಳಪ್ಪ ತಮ್ಮ. ನಮ್ಮ ಹುಡುಗಿ ಸೂಕ್ಷ್ಮ ಭಾಳ ಐತೆಪ್ಪ. ಆಕೆ ಮೊದಲೇದಕ್ಕೆ ಏನಕ್ಕೆ ಹೆಸರು ಸ್ನೇಹ ಒಣಗಿವ ಆಕೆ ಹೆಸರು. ಆಕೆ ಬಂದು ಬಾಳೆ ಮಾಡ್ತೀನಿ ಅಂದಾಳ ಅಂದಾಳ, ನನ್ನ ಮೊಮ್ಮಗಳು ಆ ಅಂದ ಬಾಯಿ ಮುಚ್ಚಿಲ್ಲಪ್ಪ. ಈಗ ಹೇಳ್ರಿ ನೀವು ಏನು ಮಾಡ್ಬೇಕು?
ಒಂದು ಭರವಸೆ ಕೊಡ್ರಿ. ಸುಮ್ಮನೆ ಹೆಂಗ್ ಬಿಟ್ಟು ಹೋಗಕ್ಕಾಗತ್ತೆ? ಇದೇನು ಸಣ್ಣ ಸಮಸ್ಯೆ ಮಾಡ್ರಿ ನೀವು? ಏ ಸಮಾಧಾನದಿಂದ ಹೇಳಿ, ಏನ್ ಜಗಳ ಮಾಡೋದ್ರಾಗ ಏನೈತಿ? ಏ ಸುಮ್ ಕುಂದ್ರಪ್ಪ ನೀನು. ಅಲ್ಲನ ನೋಡ್ರಿ, ಇದು ಮಾತಾಡಕೊಂತ ಹೋದ್ರ ಹಂಗ ಮಂಗ್ಯಾನ್ ಬಾಲದ ಗತೆ ಹಂಗ ಉದ್ದಕ ಹಾಕೊಂತ ಹೋಕ್ಕವ್ ಇವು ಮಾತು. ಈ ಮಾತಾಡ್ಬ್ಯಾಡ್ರಿ. ನಮ್ಮ ಸೊಸಿಗೆ ಏನು ಒಂದು ನೆಲೆ ಬೇಕು, ಆಕಿ ಭರವಸೆ ಬರ್ಬೇಕು.
ಈಗ ಭರವಸೆ ಬರ್ಬೇಕಂದ್ರೆ ಏನು ಮಾಡ್ಬೇಕು ನೀವೇ ಹೇಳ್ಬಿಡ್ರಿ.
ನಮ್ಮ ಸೊಸಿ ಹೆಸರಲ್ಲಿ ಆಸ್ತಿ ಮಾಡ್ರಿ ನೀವು, ಅಂದಾಗ ನಿಮ್ಮನ್ನ ನಂಬ್ತೀವಿ ನಾವು.
ಒಂದ್ ಹೆಣ್ಣಿಗೆ ಬೇಕಾಗಿರೋದು ತಮ್ಮ ಆಸ್ತಿ ಅಂತಸ್ತಲ್ಲಪ್ಪ, ಗಂಡನ ಪ್ರೀತಿ. ನಮ್ಮ ಆನಂದನ ಈಗ ಆಕಿನ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಎಲ್ಲ ಡೈವರ್ಸ್ ಕೊಟ್ಟಿದ್ದಾಗೈತಿ, ಎಲ್ಲ ಮುಗ್ದತಿ ತಮ್ಮ. ಸುಮ್ಮನೆ ಇವನ್ನೆಲ್ಲ ಮಾತಾಡ್ಕೊಂತ ಕುಂದ್ರದು ಚಂದ ಅಲ್ಲ. ಒಂದ್ ಹೆಣ್ಣಿಗೆ ಬೇಕಾಗಿರೋದು ಆಸ್ತಿ ಅಲ್ಲ ತಮ್ಮ, ಗಂಡನ ಪ್ರೀತಿ. ಅದ್ರೊಳಗೆ ಏನಾರ ಕೊರತೆ ಆಗೈತೆನ ನಿಮ್ಮ ಹುಡುಗಿಗೆ ಕೇಳ್ರಿ, ಕರೋದಿಲ್ಲ ಕೇಳ್ರಲ್ಲ. ಹಂಗೇನಾರ ಇತ್ತಂದ್ರ ನಾವು ಆನಂದಪ್ಪಗ ನಾಲ್ಕು ಕಬಾಳ್ ಗೆಡ್ಡೆ ಬಡದು ಹೇಳಿ ಹೊಕ್ಕಿವಂತ. ಏನಂತೈತಿ ನೀನು?
ಇದು ಬರೋಬ್ಬರಿ ಮಾತು ಬಿಡವ. ಹೆಂಡತಿಗಂಕರು ಅಟ್ಟು ಜೀವದನವ. ಸುಮ್ಮನೆ ಅದ ಹುಡುಗಿ ಅದು ಸ್ನೇಹ ಹುಚ್ಚುತ್ತರಾಕರ ಏನೇನ ಮಾತಾಡೈತೆ, ಅದನ್ನ ಕೇಳಿಸ್ಕೊಂಡ್ಬಂದು ಆತ್ಕೊಂತ ಕುಂತ ಬಿಟ್ಟಾಳವ.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತನ್ರಿ? ಆ ಹುಡುಗಿಗೆ ಹುಚ್ಚ ಹಿಡ್ದತ್ರಿ ಆಕಿ ಸ್ನೇಹವ್ಗ. ಏನೋ ಹುಚ್ಚಕ್ರ ಕೂಡ್ಕೊಂಡು ಹಂಗತಿ ಮಾತಾಡಕತ್ತದ ಹುಡುಗಿ.
ನಾನು ಮನೆಯಿಂದ ಅದನ್ನೇ ಹೇಳಕತ್ತೀನಿ paaru, ಒಟ್ಟ ಮಾತ ಕೇಳವಳು ಅತ್ಕೊಂತ ಕುಂತ ಬಿಟ್ಟಾಳವ. ನನ್ನ ಜೀವನ ಏನಾತು, ನನ್ನ ಗಂಡನ ನಾ ಬಿಟ್ಟು ಕೊಡಂಗಿಲ್ಲ, ನನ್ಗ ನಂದು ಜೀವನ ಹಾಳಾತು ಅಂತ ಹಿಂಗತಿ ಮಾತಾಡಕತ್ ಬಿಟ್ಟಾಳ ನಮ್ಮ ಗೀತವ.
ಶಂಕರಕ್ಕ ಮಳ್ಳ ವಯಸ್ಸ ಮತ್ತ ಅವಕ್ಕ ಅನ್ಸೋದು ಸಹಜನ ಅಲ್ಲ. ಒಂದ್ ಹೆಣ್ಣು ಅದಾಕಿ ಏನಾರ ಹಂಚ್ಕೊಂತಾಳ, ಆದ್ರ ಗಂಡನ್ ಮಾತ್ರ ಎಂದೂ ಹಂಚ್ಕೊಳಂಗಿಲ್ಲ ಶಂಕರಕ್ಕ.
ಇನ್ನೂ ಮಳ್ಳ ವಯಸ್ಸ, ತಿದ್ದಿ ಬುದ್ಧಿ ಹೇಳಿದ್ರ ತಾನ ತಿಳ್ಕೊತ.
ಏ ಇವೆಲ್ಲ ಮಾತು ಏನು ಬೇಕಾಗಿಲ್ರಿ. ಈಗ ನಮ್ಮ ಸೊಸಿಗೆ ಸ್ಯೂರಿಟಿ ಕೊಡ್ರಿ ನೀವು. ಹ್ಞೂ, ನಾ ಹೇಳ್ತೀನಿ ನೋಡು, ನಾಳೆ ಏನು ಕಿನ್ನಾರ ಹೆಚ್ಚು ಕಡಿಮೆ ಆತಂದ್ರ ನಮ್ಮ ಸೊಸಿ ಕತಿ ಹೆಂಗ? ಅದ್ರ ಬೇರೆ ಯಾಣೆ ಹೆಂತಿಕ್ಕಿ.
ಏನ ಮತ್ತು ಹೆಂಗೆ ಮಾಡೋದು? ಇವರು ಆಸ್ತಿನೂ ಕೇಳಾಕತ್ತಾರ, ಸ್ಯೂರಿಟಿ ಕೇಳಾಕತ್ತಾರ, ಹೆಂಗೆ ಮಾಡೋದು? ಏನು ಕೇಳೋ ಸಂಭವದಾಗ ಇಲ್ಲಿ ಇವರು.
ಅದ್ರಾಗ ಏನು ಬಂದತ್ತಪ್ಪ? ಹೆಂಡತಿಗಿದ್ರು ಆಸ್ತಿ ತನ್ನ ಗಂಡಗೆ ಇರ್ತತೆ, ಗಂಡಗಿದ್ರು ಹೆಂಡತಿಗೆ ಇರ್ತತೆ, ತಮ್ಗೆ ಇರ್ತತೆ. ಆತ್ ತಗೋ, ಏನು ಮಾಡ್ಬೇಕು ಕೇಳು ಅವ್ರನ್ನ.
ಆಯ್ತು ರೀ, ಒಪ್ಕೊಂತೀವಿ. ಆಕೆ ಹೆಸ್ರಲ್ಲಿ 2 ಎಕರೆ ಹೊಲ ಮಾಡ್ತೀವಿ, ಆತನ?
ಬರೀ 2 ಎಕರೆ? ಏ ಅದ್ಯಾಕದೀತ್ರಿ? ಆ ಆನಂದನ ಹೆಸರಲ್ಲಿ ಎಷ್ಟು ಎಕರೆ ಹೊಲ ಬರ್ತೈತಿ ಅದನ್ನಷ್ಟು ನನ್ನ ಸೊಸಿ ಹೆಸರಲ್ಲಿ ಮಾಡ್ಬೇಕು ನೀವು. ಅದ ಹೆಂಗೆ ಬರ್ತೈತಿ? ಸುಮ್ ಕುಂದ್ರಲೆ ಹುಚ್ಚಿ ಹಂಗ ಸುಮ್ಮನೆ ಬಾಯಿ ಬಂದಿದ್ದು ಮಾತಾಡಬಾರ್ದು. ಆತ್ರಿ ಹಿರಿಯರ, ಈಗ ನೀವು ಇದಕ್ಕೆ ನಡುವಾಗಿರಿ, ನಾವು ಒಪ್ಕೊಂತೀವು. ನಾಳೆ ಏನಾರ ಹೆಚ್ಚು ಕಡಿಮೆ ಆತಂದ್ರ ನೀವ ಜವಾಬ್ದಾರಿ ಅದಕ್ಕೆ.
ಆತು ರೀ, ನಾನು ಜವಾಬ್ದಾರಿ ಕೊಡ್ತೀನಿ ಅದಕ್ಕೆ.
ಗೀತಾವ್ ನಡ್ಕರಿ ಇಲ್ಲಿ.
ಗೀತಕ್ಕ, ಗೀತಕ್ಕ, ಬಾ ಬೇ ಇಲ್ಲಿ ಹೊರಗ ಬಾ, ಇಲ್ಲಿ ಹಿರಿಯರ್ ಕರೆಯಕತ್ತಾರ ಬಾ.
ನೋಡವ್ವ, ನೀ ಅನ್ಕೊಂಡಂಗ ಯಾವುದೂ ಆಗಂಗಿಲ್ಲ. ಕಾನೂನು ಪ್ರಕಾರವಾಗಿ ಆಕಿ ಡೈಬರ್ಸ್ ಆಗ್ಬಿಡತಿ. ಇನ್ನು ಆಕಿ ಹೊಳೆ ಬರಂಗಿಲ್ಲ. ಆಕಿಗೆ ಹುಚ್ಚುನು ಹಿಡ್ದತ್ ತಂಗಿ. ಈಗ ಎಲ್ಲಾರ ಎದುರಿಗೆ ನೀ ಹೇಳ್ಬೇಕು, ನಮ್ಮ ಆನಂದ ನಿನ್ನ ಚಂದ ನೋಡ್ಕೊಂಡಾನ ಏನಿಲ್ಲ, ನಿನಗೇನು ಕೊಡ್ತಿ ಮಾಡ್ಯಾನ?
ಏನೂ ಕೊರತೆ ಮಾಡಿಲ್ರಿ. ಆದ್ರ ಅವತ್ತಾಕಿ ಸ್ನೇಹ ನನಗೆ ನೀ ಬೇಕು, ನನಗೆ ನೀ ಬೇಕು ಅಂತ ಅಂದ್ಲು. ನಾ ಮನೆಗೆ ಬಂದು ಕುಂದಿರ್ತೀನಿ ಅಂದ್ಲಲ್ರಿ, ಅದಕ್ಕೆ ಹೆದ್ರಿಕೆ ಬಂತ್ರಿ ಅತ್ತಿಯಾರ ನನಗೆ. ಮತ್ತು ಇವ್ರದ್ದು ಏನಾರ ಮನಸ್ಸು ಬದ್ಲಾತಂದ್ರ, ಅವ್ರೇನ ಲವ್ ಮಾಡಿ ಲಗ್ನ ಆಗಿದ್ರಂತ, ಮತ್ತು ಇವ್ರ ಮನಸ್ಸು ಬದ್ಲಾತಂದ್ರ ನಾ ಎಲ್ಲಿಗೆ ಹೋಗ್ಲ್ರಿ? ಮನುಷ್ಯನ ಮನಸ್ಸು ಮಂಗ್ಯ ಇದ್ದಂಗಂತ್ರಿ. ಅದಕ್ಕೆ ನನಗೆ ಹೆದ್ರಿಕೆ ಬಂತ್ರಿ.
ಇದೆಲ್ಲ ನಿನಗ ಅನ್ಸೋದಂಕರು ಸಹಜವ, ಅದನ್ನೇನು ತಿಳ್ಕೊಳಕ್ ಹೋಗ್ಬೇಡ. ಆನಂದ ನಿನ್ನ ಕಣ್ಣ ಕಣ್ಣಿಟ್ಕೊಂಡು ನೋಡ್ಕೊಂಡು ಹೋಗ್ಕನ ಆತನವ. ಏನ್ ಕಿನ್ನಾರ ಆತಂದ್ರ ನಾವು ಜವಾಬ್ದಾರಿ ಅದೀವಿ.
ಏನಂತಿ ನನ್ನ ಮೊಮ್ಮಗಳ ನೀನು? ನನಗೇನು ಅದೇನಿಲ್ಲ, ಆದ್ರೆ ನನಗೆ ಆನಂದ್ ಮಾಮನ್ ಬಿಟ್ಟಿರೋ ಶಕ್ತಿ ಇಲ್ಲ. ನಾವು ಕೂಡ ಜೀವನ ಮಾಡ್ಬೇಕು. ಆ ಹುಡುಗಿಗೆ ಒಟ್ಟ ಹೊಳೆ ಬರ್ಬಾರ್ದು ನೋಡು.
ಆತು ತಗೋರವ್ವ, ಇನ್ನು ಯಾವತ್ತೂ ಹೊಳೆ ಬರಂಗಿಲ್ಲ. ನಿನ್ನ ಹೆಸ್ರಲ್ಲೇ 2 ಎಕರೆ ಹೊಲನೂ ಮಾಡ್ತೀವಿ, ಆತಾ?
ಮಾವಾರ, ನನಗೆ ಹೊಲ ಪಲ ಏನೂ ಬ್ಯಾಡ್ರಿ. ಆದ್ರೆ ನನಗೆ ಆಕೆ ಸ್ನೇಹ ಬರ್ಬಾರ್ದ್ರಿ. ನಮ್ಮಿಬ್ರು ನೋಡು, ಯಾರು ಬಂದ್ರು ನನಗೆ ಸಹಿಸ್ಕೊಳಕ್ ಆಗಂಗಿಲ್ರಿ.
ಗೀತಾ, ನೀ ಸುಮ್ ಕುಂದ್ರು, ನಿನಗೆ ಗೊತ್ತಾಗಂಗಿಲ್ಲ. ಆಕಿ ಮಳ್ಳದಾಳ್ರಿ, ಆಕಿ ಗೊತ್ತಾಗಂಗಿಲ್ಲ. ಆಕಿ ಹೆಸರಲ್ಲಿ ಹೊಲ ಮಾಡ್ರಿ. 2 ಎಕರೆ ಅಂದ್ರಲ್ಲ, ಅದನ್ನಾರ ಮಾಡ್ರಿ ಮಾಡ್ರಿ.
ಆತು ತಗೋರಿ, ಅದ್ರಾಗ ಏನೈತಿ.
ನೋಡಪ್ಪಾರ, ಒಂದು ಮುಗಿದ ತಕ್ಷಣ ಇನ್ನೊಂದು ಹಂಗೆ ಸಮಸ್ಯೆ ಚಲೋ ಆಗೇ ಬಿಡ್ತಾವ ಯವ್ವ. ಏನಾಗೈತೆ ನಮ್ಮ ಮನೆಗೆ ಅಂತಿನ. ಇವತ್ತು ಇದ್ರದ್ದು ಕುಬ್ಸದಟ್ಟು ಮಾಡಿಬಿಡುನು ಅಂತ ನಾ ಅಂತೀನಿ. ಅದ್ರ ನೋಡು, ಇದೊಂದು ಬಂದು ಹೊಕ್ಕೊಂತು.
ಹಂಗ ಬಿಡ ಯಕ್ಕ ಅವು.
ಇನ್ನೇನು ರೀ, ನಿಮ್ಮ ಸಮಾಧಾನ ಆತಲ್ಲ? ಮತ್ತೆ ಏನಾರ ನಿಮಗೆ ಮನಸ್ನ್ಯಾಗ ಏನಾರ ಇತ್ತಂದ್ರೆ ಹೇಳ್ಬಿಡ್ರಿ.
ಏ ಹಂಗೇನು ಇಲ್ಲ ಬಿಡ್ರಿ.
ಆನಂದ, ಅಲ್ಯಾಕೆ ನಿಂತಿ? ಬಾ ಇಲ್ಲಿ, ಬಾ ಹೊರ ಬಾ ಇಲ್ಲಿ ತಮ್ಮ.
ಸುಮ್ಮನೆ ಈಕಿ ಸಾಂದ್ ಇದ್ದಿದ್ದನ್ನು ದೊಡ್ಡ ಮಾಡ್ಕೊಂಡು ಹೋಗ್ಯಾಳ. ಹಂಗತಿ ಏನೂ ಆಗಂಗಿಲ್ರಿ. ನಾ ಡೈವರ್ಸ್ ಕೊಟ್ಟೀನಿ, ಆಕಿ ನನ್ನ ಮನಸ್ಸಿನಾಗಿಲ್ಲ. ಆಕಿ ಎಷ್ಟೇ ಬಡ್ಕೊಂಡ್ರು ನಾವು ಹೊಳ್ಳಿ ಆಕಿನ ತಿರುಗಿ ನೋಡಂಗಿಲ್ಲ. ಅದು ಎಂಥ ಕಷ್ಟದ ಪರಿಸ್ಥಿತಿ ಬರಲಿ, ನಾನು ನೋಡ್ಕೊಂಡು ಹೋಗ್ತೀನಿ ಗೀತಾನ. ಆಕಿಗೂ ಹೇಳೀನಿ ಗೀತಾಗ, ಈಗ ನಿಮ್ಮ ಎದುರಿಗಿನೂ ಹೇಳಾಕತ್ತೀನಿ ನಾನು.
ಆತವ, ಇನ್ನೇನು, ಇನ್ನು ಅದನ್ನ ತಲೆಗಿನ ತೆಗೆದು ಹೋಗೋದು ಚಂದ ಬಾಳೆ ಮಾಡ್ಕೊಂಡ್ ತಿನ್ರಿ.
ಶಾಂಕ್ರವ, ನನ್ನ ಮೊಮ್ಮಗಳಿಗೆ ಒಂದು ತಾಯಿ ಚಿನ್ನ ಮಾಡಿಸ್ಬಿಡವ. ಮತ್ತು ಹಿರಿಯ ಸೊಸಿ ಹಾಕೊಂಡು ಅಡ್ಡಾಡ್ತಾಳ, ಮತ್ತು ಸಣ್ಣಾಕಿ ಕೊಳ ಇಲ್ಲ ಅಂದ್ರೆ ಚಂದ ಅನಿಸ್ತತನ. ನೀ ಏನಂತಿ ಪಾರವ?
ಅದ್ರಾಗ ಏನ್ ಬಂದತಿ, ಮಾಡ್ಸಾಕ್ ಬರ್ತದ ತಗೋರಿ.
ಎಲ್ಲಾರು ಹೋಗತ್ತೇನೆ ಅವ? ಆತ ಮಾಡಿಸ್ತೀನಿ ಅಂತ. ಏನು ಮಾಡಿಸಿದ್ರು ನನ್ನ ಮನ್ಯಾಗ ಇರ್ತತಲ್ಲ, ಆತ ಮಾಡಿಸಿ ಹಾಕೀನಿ.
ಇನ್ನೊಂದು ಮಾತು, ನಮ್ಮ ಸೊಸಿಗೆ ಏನ್ ಕಿನಾರ ಆತು ಮತ್ ಏನಾರ ಜಗಳ ಜೂಟಿ ಬಂತಂದ್ರ ನಾ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಅಂಕರು ಬಿಡಂಗಿಲ್ಲ. ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿಸ್ತಾನೆ, ಇದು ಮಾತ್ರ ಶತಸಿದ್ಧ. ಅಂತ ಸಂದರ್ಭ ಬರಂಗಿನೂ ಇಲ್ರಿ.